ಎಲ್ಲರಿಗೂ Nisarga Creationsನ ಸ್ವಾಗತವನ್ನು ಹೇಳುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ ಉ ರ ಕೊಂಬುಕಿಲಿ ರು ರು ಅಂದರೆ ಏನಾಗುತ್ತೆ? ಊರೂರು ಅಂತ ಆಗುತ್ತೆ. ಇದು ನೋಡಿ, ಊ ಕೊಂಬು ಕಿಲಿ ಮತ್ತು ಕೊಂಬು ಬರೋ ಅಂಥದನ್ನು ಪದ ಮಾಡಿದ್ದೀವಿ. ಊ ರು ರು, ಊರೂರು ಅಂತ ಆಗುತ್ತೆ. ಆಮೇಲೆ ಊ ಬರೆದಿದ್ದೀವಿ, ರಾ ದೀರ್ಘ ರಾ, ಚ ಬರೆದು ಗುಡಿಸು ಚಿ, ಊರಾಚಿ ನ, ಊರಾಚಿನ ಅಂತ ಊರಿನ ಅಂದರೆ ಊರಿನ ಔಟ್ಸೈಡ್ ಅಂತ ಅರ್ಥ, ಊರಾಚಿನ. ಆಮೇಲೆ ಊ ಇದೆ ಅಲ್ವಾ, ಅದಕ್ಕೆ ಸ ರ ಊಸರ ವಳ್ಳಿ ವಾ ದೊಡ್ಡಳಾಗೆ ಗುಡಿಸು ಳಿ, ಲೀಗೆ ಲಾವತ್ತು, ಊಸರವಳ್ಳಿ ಅಂತ ಬರೆದಿದ್ದೀನಿ. ಅಂದರೆ ಕೆಮಿಲಿಯಾನ್ ಅಂತ ಅರ್ಥ. ಆನಂತರ ಹೂ ಬರೆದಿದ್ದೀವಿ. ಇಲ್ಲಿ ಟಾ ಏತ್ವ ಕೊಂಬು ಕಿಲಿ ದೀರ್ಘ ಟೋ, ಊ ಟೋ ಪ, ಊಟೋಪ ಚ ದೀರ್ಘ ಚ ರ, ಊಟೋಪಚಾರ ಅಂತ ಒಂದು ಪದ ರಚಿಸ್ಕೊಳ್ಳೋಣ. ನೆಕ್ಸ್ಟು ಹೂ ಬರೆದಿದ್ದೀವಿ, ದಾಕೊಂಬುದು ಊದು ಕೋ ಕ ಏತ್ವ ಕೊಂಬುಕಿಳಿ ಕೋ ಆಗುತ್ತೆ. ದೊಡ್ಡ ಳ ಮತ್ತು ಚಿಕ್ಕ ಲ ಬರೆದು ಕೊಂಬು ಲು, ಊದು ಕೊಳಲು, ಊದುಕೊಳಲು ಅಂತ ಬರೆದಿದ್ದೀವಿ. ಈಗ ಇದನ್ನು ಕೂಡಿಸಿ ಒಂದ್ಸರಿ ಈ ಕಡೆ ಬರೆದ್ಬಿಡೋಣ. ಊ ರಾ ಕೊಂಬು ಕಿಳಿ ರು ರು, ಊರೂರು. ಅನಂತರ ಊ ರಾ ದೀರ್ಘ ರಾ ಚ ಗುಡಿಸು ಚಿ ನ, ಊರಾಚಿನ. ನೆಕ್ಸ್ಟ್ ಊ ಸ ರ ವ ಳಿಗೆ ಲಾವತ್ತು, ಊಸರವಳ್ಳಿ ಅಂತ. ಅನಂತರ ಊ ಟಾ ಏತ್ವ ಕೊಂಬು ಕಿಳಿ ದೀರ್ಘ ಟೋ, ಊಟೋ ಪ ಚ ದೀರ್ಘ ಚ ರ, ಊಟೋಪಚಾರ ಅಂತ. ಆಮೇಲೆ ಊ ದಾಕೊಂಬುದು ಊದು, ಕ ಏತ್ವ ಕೊಂಬು ಕಿಲಿ ಕೋ, ಳ ಲ ಕೊಂಬು ಲು, ಊದುಕೊಳಲು ಅಂತ ಐದು ಪದ ಮಾಡಿದ್ದೀವಿ. ಅಂದರೆ ಇದು ಐದು ಪದ ಅಲ್ಲ, ಇನ್ನೂ ಜಾಸ್ತಿ ಇದ್ದಾವೆ. ಸದ್ಯಕ್ಕೆ ನಾವು ಐದೈದು ಪದಗಳನ್ನು ಪರಿಚಯಿಸ್ತಾ ಅದನ್ನು ಓದಿ ಗುಣಿತಾಕ್ಷರಗಳ ಜೊತೆ ಓದಿ ಕಲಿಯೋಣ.